ನಮಸ್ಕಾರ ಮಾವ.
ಅಪ್ಪ,
ಈಗ ಬಂದ್ರ?
ಹಾ, ಈಗ ತಾನೆ ಮಾವ.
ಅಯ್ಯೋ ಪ್ರಿಯಾ, ಏನಾಯ್ತವ?
ಪ್ರಿಯಾ, ಯಾಕೇನಾಯ್ತು?
ಅಪ್ಪ, ನನ್ಗೆ ಯಾಕೋ ತುಂಬಾ ತಲೆ ಸುತ್ತಾ ಇದೆ.
ಹಾ ಹಾ ಸರಿ ಸರಿ ಬಾ, ಒಳಗೆ ನೀರು ಕುಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಏ ಸಾಮಾನೆಲ್ಲ ಒಳಗೆ ತಗೊಂಬರ್ರೋ.
ಹುಷಾರು ನಡಿ.
ನಿಂಗವ, ಒಂದ್ ತಮ್ಗೆ ನೀರ್ ತಗೊಂಬವ. ಅಳಿಮಯ್ಯ, ಇಷ್ಟು ಬೇಗ ನನ್ ತಾತ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಬಲೆ ಬಲೆ, ಶಬಾಷ್ ಅಳಿಮಯ್ಯ, ಶಬಾಷ್. ಅಳಿಮಯ್ಯ, ಯಾಕೇನಾಯ್ತು?
ಏನಿಲ್ಲ, ಹುಟ್ಟೋ ಮಗುಗೆ ನಿಮ್ಮ ಹೆಸರೇ ಇಡ್ಬೇಕು ಅಂತ ನಾವಿಬ್ರು ಡಿಸೈಡ್ ಮಾಡಿದೀವಿ
ಇಡೀ ಇಡೀ ಭರ್ಜರಿಯಾಗಿರ್ತೈತೆ.
ಅಲ್ವೇನೆ ಪ್ರಿಯಾ?
ಅಪ್ಪಯ್ಯ, ಯಾಕೆ ಇದನ್ನೆಲ್ಲ ಬಿಸಾಕ್ತಾ ಇದ್ದೀರಾ?
ನಿನ್ನ ಬೇವರ್ಸಿ ಬಾಯಿಂದ ನನ್ನ ಅಪ್ಪ ಅಂತ ಕರ್ಸ್ಕೋಬೇಕೇನೋ? ಕುಲ ಗೋತ್ರ ಗೊತ್ತ ಇಲ್ದಿರೋ ಕಲಬೆರಕೆ ನಾಯಿ ನೀನು. ನಿನ್ನನ್ನ ಇನ್ನೂ ನನ್ನ ಮನೆಯಾಗ ಇಟ್ಕೋಬೇಕೇನೋ? ಅವತ್ತು ನನ್ನ ಮಗಳು ನಿನ್ನ ಇಷ್ಟಪಟ್ಲು ಅಂತ ನಾನೇನಾದ್ರೂ ದುಡ್ಡು ಒಪ್ಕೊಂಡ್ಬಿಟ್ಟಿದ್ರೆ ನಿನಗೆ ಹುಟ್ಟೋ ಮಗನೇ ನನ್ನ ವಂಶೋದ್ಧಾರಕ ಅಂತ ತಿಳ್ಕೊಬೇಕಾಗಿತ್ತು. ವಾ, ನೀನು ಅನಾಥ ಅಂತ ಗೊತ್ತಿತ್ತು, ನಾನೇ ಅಪ್ಪ ಅಂತ ಸುಳ್ಳು ಹೇಳಿ ಅಣ್ಣ ತಂಗಿ ನಾಟಕ ಆಡಿಸ್ದೆ. ನಾನ್ ಅನ್ಕೊಂಡವನಿಗೆ ಕೊಟ್ಟು ನಿನ್ನ ಕೈಯಾಗೆ ಮದುವೆ ಮಾಡಿಸ್ದೆ. ಹೆಂಗಲ? ನಿನ್ನ ಕೈ ಬೆರಳಿಂದಾನೇ ನಿನ್ನ ಕಣ್ಣು ಚುಚ್ಚಿದೆ, ನಿನ್ನ ಆಸೆನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟೆ. ಇವಾಗ ಇವಾಗ ನನ್ನ ಮಗಳು ಒಟ್ಟಾಗೆ ನನ್ನ ವಂಶದ ಕುಡಿ ಬೆಳೀತಾ ಐತೆ. ಸಂತೋಷ, ಓ ಸಂತೋಷ. ಇಂಥ ಒಳ್ಳೆ ದಿನಕ್ಕೆ ನಾನು ಕಾಯ್ತಾ ಇದ್ದಿದ್ದು.
ಮದುವೆ ಆದ ಮಾರನೇ ದಿನನೇ ನೀನು ಸಾಯಿಸ್ಬೇಕು ಅಂತ ರಂಗನ ಬಿಟ್ಟೆ. ನಿನ್ನ ಅದೃಷ್ಟ ನೆಟ್ಟಿಗಿತ್ತು, ಬಚಾವಾಗ್ಬಿಟ್ಟೆ. ಕೇಳೋ ಇಲ್ಲಿ, ತಲತಲಾಂತರದಿಂದ ನಮ್ಮ ವಂಶ ಗೌರವನ ಉಳಿಸ್ಕೊಂಬಂದಿರೋ ರಕ್ತ ಕಣ ಇದು. ಅಂತಾದ್ರಾಗೆ ನಿನ್ನ ದಶೆಯಿಂದ ನನ್ನ ಮಗಳ ಕೈಲಿ ಅವತ್ತು ನನ್ನ ಕಪಾಳ ಕೊಡಿಸ್ಬಿಟ್ಟೆ. ಅವತ್ತೇ ನಾನು ನಿನ್ನ ಮ್ಯಾಗ ಒಂದು ಕಣ್ಣಿಟ್ಟಿದ್ದೆ ಕಣೋ. ನಿನ್ನಂತವನಿಗೆ ನನ್ನ ಮಗಳು ಕೊಟ್ಟು ನನ್ನ ಮೈ ಕೆರ್ಕೊಳ್ಳೋದಕ್ಕೆ ಕರ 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 ಅಂತ ನಂಗೇನು ಹುಚ್ಚನಾಯಿ ಕಡ್ದೈತೇನಾ? ಇವನ್ ಜನ್ಮ ಜಾಲಾಡಿಸಿ ಊರಿಂದ ಆಚೆ ಬಿಸಾಕ್ ಬರ್ರೋ.
ಅಪ್ಪಯ್ಯ, ನಾನ್
ಅಪ್ಪ, ನನ್ನ ಮಾತು ಕೇಳಿ ಅಪ್ಪಯ್ಯ.
ಬೇಡ, ಹೊಡಿಬೇಡಿ, ಬೇಡ, ಹೊಡಿಬೇಡಿ, ಹೊಡಿಬೇಡಿ ಪ್ಲೀಸ್. ಬೇಡ, ನಿಮ್ ತಮ್ಮಯ್ಯ ಅಂತೀನಿ, ಅವ್ರನ್ನ ಬಿಟ್ಬಿಡಿ ಪ್ಲೀಸ್. ಬೇಡ.
No. Priya
ಅಯ್ಯೋ,
Priya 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 Priya, ಏ ಪ್ರಿಯಾ,
ನೀ ನನ್ ಜೀವನನ ಹಾಳು ಮಾಡ್ಬಿಟ್ಟೆ, ನನ್ ಜೀವನ ಹಾಳು ಮಾಡ್ಬಿಟ್ಟೆ. ನಿನಗ್ ನನಗಿಂತ ಹೆಚ್ಚಾಗಿ ಆಸ್ತಿ ಅಂತಸ್ತು ಮುಖ್ಯ ಅಲ್ಲ.
ಪ್ರಿಯಾ, ಯಾಕಮ್ಮ ಏನಾಯ್ತು ನಿನಗೆ?
ಪೆತ್ತಕ್ಕೆ ಬಂತು ವಾಂತಿ, ನಿನ್ನ ನಿಜ ರೂಪನ ಬಯಲು ಮಾಡ್ತು. ನೀನು ಒಬ್ಬಪ್ಪನ, ನೀನು ಒಬ್ಬಪ್ಪನ.
ಪ್ರಿಯಾ ಮನಸ್ಸಲ್ಲಿ ಬೇರೆ ಯಾರೋ ಇದ್ದಾರೆ ಅಂತ ನನಗೆ ಮೊದ್ಲಿಂದನೂ ಅನುಮಾನ ಇತ್ತು. ಆದ್ರೆ ಅದ್ರ ಹಿಂದೆ ಇಷ್ಟು ದೊಡ್ಡ ಕತೆ ಇದೆ ಅಂತ ಗೊತ್ತಿರ್ಲಿಲ್ಲ. ನೋಡಿ, ಹುಟ್ಟೋ ಮಗುಗೆ ನಿಮ್ಮ ಹೆಸರೇ ಇಡ್ತೀನಿ ಅಂತ ಹೇಳಿದ್ದು ಸುಳ್ಳು. ಇವತ್ತಿನವರೆಗೂ ನಾನು ಅವಳನ್ನ ಮುಟ್ಟೇ ಇಲ್ಲ. ಜಾತಿ ಧರ್ಮಕ್ಕಿಂತ ಮನುಷ್ಯತ್ವ ಮುಖ್ಯ.
ಜಾತಿ ವ್ಯಾಮೋಹಕ್ಕೆ ಮಗಳನ್ನ ಬಲಿ ಕೊಟ್ಟ ಕ್ರೂರ ಮೃಗ ನೀನು. ನೀರು ನೆರಳು ಇಲ್ದಿರೋ ಜಾಗದಲ್ಲಿ ಕತ್ತರಿಸ್ಬೇಕು ನಿನ್ ಜನ್ಮಕ್ಕೆ. ಮನುಷ್ಯನ ನೀನು?
ಪ್ರಿಯಾ!
ಈಗ ನಿಂಗೆ ಸಂತೋಷ ಆಯ್ತಾಪಯ್ಯ? ಯಾವ ಪಾಪಕ್ಕೋಸ್ಕರ ನಂಗೆ ಶಿಕ್ಷೆ? ಒಂದೇ ಒಂದು ಹೆಣ್ಗೋಸ್ಕರ ಇಷ್ಟು ದೊಡ್ಡ ನಾಟಕ ಆಡ್ಬೇಕಾಗಿತ್ತಾ? ನೀನ್ ಒಂದೇ ಒಂದು ಮಾತು ಹೇಳಿದಿದ್ರೆ ನನ್ನ ತಲೆನ್ ತೆಗೆದು ನಿನ್ ಕಾಲ ಹತ್ರ ಇಡ್ತಾ ಇದ್ದೆ. ನೀನ್ ಪ್ರಿಯಾನ ಬಿಟ್ಬಿಡು ಅಂತ ಹೇಳಿದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ. ಗೌಡ ತನ್ನ ಮಗಳಿಗೋಸ್ಕರ ನಾಟಕ ಆಡ್ದ, ಸರಿ. ನೀನ್ ಯಾರಿಗೋಸ್ಕರ ಆಡ್ದೆಪ್ಪ?
ಮಮತೆ ಪಾಶಕ್ಕೆ ಸಿಕ್ಕಿ ಮಗಳ ಮೇಲಿನ ವಾತ್ಸಲ್ಯದಿಂದ ನಿನಗ್ ದ್ರೋಹ ಮಾಡ್ಬಿಟ್ಟೆ ಕಣೋ, ದ್ರೋಹ ಮಾಡ್ಬಿಟ್ಟೆ ಮಾದ.
ಸತ್ತು ಸ್ವರ್ಗದಲ್ಲಿರೋ ಮಗಳಿಗೆ ಅಂತ ಎಷ್ಟ್ ಚೆನ್ನಾಗಿ ಸುಳ್ಳು ಹೇಳ್ತೀಯಪ್ಪ.
ಇಲ್ಲ ಕಣೋ, ಅವಳು ಸತ್ತಿಲ್ಲಪ್ಪ, ಬದುಕಿದಾಳೆ ಕಣೋ. ಸತ್ಯವಾಗ್ಲು ನಡೆದಿರೋದನ್ನ ನಿಂಗೆ ಕೇಳಿದ್ರೆ ನಿನ್ಗೆ ಆಶ್ಚರ್ಯ ಆಗತ್ತಪ್ಪ. ಹಾ, ಅವತ್ತು ನಾನು ಸಿಟಿಗೆ ಹೋಗಿದ್ನಾ, ಅವತ್ತು ಏನಾಯ್ತು ಅಂದ್ರೆ,
ಯಾಕೆ, ಏನಾಯ್ತು?
ನನ್ಗೆ ಯಾಕೋ ಭಯ ಆಗ್ತಿದೆ.
ಇದೇನು ಹೊಸದ ಭಯ ಬೀಳಕ್ಕೆ?
ಹಂಗಲ್ಲ ನಾನು ಹೇಳ್ತಿರೋದು, ನನ್ನ ಹೊಟ್ಟೆಯಾಗೆ ನಿಮ್ ಮಗು ಬೆಳೀತಿದೆ. ಮುಂದೆ ಬರ್ತಿರೋ ಹೊಟ್ಟೆ ಮಾಡ್ಕೊಂಡು ಮನೇಲಿ ಇರಕ್ಕಾಗ್ತಿಲ್ಲ, ಊರ್ನಲ್ಲಿ ತಲೆ ಎತ್ಕೊಂಡು ತಿರುಗಾಡಕ್ಕಾಗಲ್ಲ. ಈ ವಿಷಯ ಯಾರಿಗಾದ್ರೂ ಹೇಳೋಣ ಅಂದ್ರೆ ನಿಮ್ ಮರ್ಯಾದೆ ಪ್ರಶ್ನೆ, ಅಪ್ಪನ ಮರ್ಯಾದೆ ಜೊತೆಗೆ ನಿಮ್ಮ ಮಾನನು ತೆಗಿಯಕ್ಕೆ ನನ್ಗಿಷ್ಟ ಇಲ್ಲ.
ಅಣಿ, ನೀವಿಬ್ರು ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊತಾವಳೆ.
ಪವಿತ್ರ, ಒಂದ್ ನಿಮಿಷ ಬಾ. ಆ ಮನೆಗೆ ಹೋಗಿ ನೀನ್ ಬಟ್ಟೆ ಬಿಚ್ಕೊಡು.
ಯಾಕೆ?
ಬೇಗ ಹೋಗಿ ಬಿಚ್ಕೊಡು, ಆಮೇಲೆ ಹೇಳ್ತೀನಿ. ಹೋಗು. ಆಯ್ತಾ?
ತಗೊಳ್ಳಿ.
ರಂಗ, ಅವಳ ಬಟ್ಟೆ ಬಿಚ್ಚು. ತಗೋ, ಕೊಡಿಲಿ. ಅವಳಿಗೆ ಆ ಬಟ್ಟೆ ಹಾಕು. ಎಣ ಗುರ್ಚಿಗಬಾರ್ದು, ಹಂಗ್ ಮಾಡ್ಬೇಕು.
ಸತ್ತಿರೋಳು ಪೂಜಾರಪ್ಪನ ಮಗಳು ಅನ್ನಂಗ ಆಗ್ಬೇಕು.
ತಗೋ ಇದನ್ನ, ಬೇಗ ಹಾಕು.
ಬರ್ದಿರೋ ಬ್ರಹ್ಮನ್ ಜೊತೆಗೆ ಓಡ್ಸಿರೋ ಅಪ್ಪ ಬಂದ್ರು ಅವಳು ಗುರ್ಸಿಗಲ್ಲ.
ಇದಪ್ಪ ನಡೆದಿದ್ದು. ಊರವರೆಲ್ಲ ನಾನು ಸತ್ತೋದೆ ಅಂತ ತಿಳ್ಕೊಂಡ್ರು. ಆದ್ರೆ ಗೌಡ್ರು ನನ್ನ ಮಗುನ ಈ ಮನೇಲಿಟ್ಟು ಸಾಕ್ತಿದಾರಪ್ಪ. ನಾನ್ ಬದುಕಿದ್ದೀನಿ ಅಂತ ಗೊತ್ತಾಯ್ತಲ್ಲಪ್ಪ, ಯಾಕೆ ಅಳ್ತಿದ್ಯಾ?
ಸತ್ತು ಹೋಗಿದ್ದಾಳೆ ಅಂತ ತಿಳ್ಕೊಂಡಿದ್ದ ಮಗಳು ಬದುಕಿ ಎದುರುಗಡೆ ಕೂತಿರ್ಬೇಕಾದ್ರೆ ಸಂತೋಷದಿಂದ ಬಂದ್ ಕಣ್ಣೀರಮ್ಮ ಇದು. ಪಾಪಗೆ ಏನ್ ಹೆಸರಿಟ್ಟಿದ್ಯಮ್ಮ?
ನಿಮ್ಮ ಹೆಸರೇ ಇಟ್ಟಿದ್ದೀನಪ್ಪ.
ಹೌದಾ?
ಅಪ್ಪ, ನಾನು ಇಲ್ಲಿರೋ ವಿಷಯ ನಿಮ್ಗೆ ಯಾಕೆ ಗೊತ್ತಾಯ್ತು?
ನಾನೇ ಹೇಳಿ ಕರೆಸಿದ್ದು. ಕುಂತ್ಕೋ ಪೂಜಾರಪ್ಪ. ಸತ್ತೋಗಿರೋ ಮಗಳು ಬದುಕಿರೋದನ್ನ ನೋಡಿ ಹಾಲು ಕುಡ್ದಷ್ಟು ಸಂತೋಷ ಆಗಿರ್ಬೇಕು ಅಲ್ವಾ?
ಲೋಕದೃಷ್ಟಿಯಾಗಿ ಮಣ್ಣಾಗಿರೋ ನಿನ್ನ ಮಗಳನ್ನ ನಿಜವಾಗ್ಲೂ ನಿನ್ನೆದುರಾಗೆ ಮಣ್ಣು ಮಾಡಿಬಿಟ್ರೆ?
ಸಿಟ್ನಲ್ಲಿ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ?
ಗೊತ್ತು ಗುರಿ ಇಲ್ದಿರೋ ಆ ಬೇಕನಾಸಿನ ಮನೆಯಾಗಿಟ್ಕೊಂಡು ಇಟ್ಟಾಗ್ತಾ ಇದೆಯಲ್ಲ, ಅಂತ ಬೇವರ್ಸಿನ ನನ್ನ ಮಗಳು ಪ್ರೀತಿ ಮಾಡ್ತಾವಳೆ. ಲವ್ವು ಅಮ್ಮ. ವಿದ್ಯಾವಂತ ಮಗಳು ಅಪ್ಪ ಅನ್ನೋದನ್ನ ಮರೆತು ಊರ ಜನರ ಮುಂದೆ ಈ ಕೆನ್ನೆಗೆ ಹೊಡೆದ್ಲಲ್ಲ, ನಂಗೆ ಅವಮಾನ ಆಗಿರ್ಬೇಡ. ಲೈ ಪೂಜಾರಿ, ನನ್ನ ಮಗಳು ನನ್ನ ಕೈ ಬಿಟ್ಟು ಹೋಗ್ಬಾರ್ದು. ನಾನ್ ಅನ್ಕೊಂಡವನ್ನೇ ಅವಳು ಕೈ ಹಿಡಿಬೇಕು. ಅದಕ್ಕೆ ನೀನು ಒಂದು ಸುಳ್ಳು ಹೇಳ್ಬೇಕು.
ಏನು, ನಾನು ಸುಳ್ಳು ಹೇಳ್ಬೇಕಾ?
ಹೌದು, ನೀನೇ ಒಂದು ಸುಳ್ಳು ಹೇಳ್ಬೇಕು ನನ್ನ ಮಗಳಿಗೋಸ್ಕರ. ನನ್ನ ಗೌರವ ಘನತೆಗೆ ಯಾರೇ ಅಡ್ಡಿ ಬಂದ್ರು ಅವ್ರನ್ನ ಜೀವ ಸಹಿತ.
ಅಯ್ಯೋ,
ಈಗ ನಾನು ಹೇಳ್ದಂಗೆ ಕೇಳದೆ ಹೋದ್ರೆ ನಿನ್ನ ಮಗಳ ಜೊತೆಗೆ ನಿನ್ನ ಪ್ರಾಣನ ಉಳಿಯಕ್ಕಿಲ್ಲ. ಈ ಸಿಂಹ ಹುಲ್ ತಿನ್ನಲ್ಲ. <laughs> ಚೆನ್ನಾಗಿ ಯೋಚನೆ ಮಾಡು. ನನಗೆ ನನ್ನ ಕುಲ ಮುಖ್ಯ, ನಿನ್ನ ಮಗಳಲ್ಲ. ನನಗೆ ನನ್ನ ಹಳ್ಳಿ ಜನಗಳ ನಂಬಿಕೆ ಮುಖ್ಯ. ನನಗುಟ್ಟಿರೋ ನಿನ್ನ ಮಗಳ ಮಗು ಅಲ್ಲ.
ನನ್ ಮಗು. ಅಪ್ಪ.
ಆಗಲಿ, ನೀವು ಹೇಳ್ದಾಗೆ ಮಾಡ್ತೀನಿ ಮಾಡ್ತೀನಿ. ನೀನು ಅನಾಥ ಅಂತ ಗೊತ್ತಿದ್ದು ಇಷ್ಟೆಲ್ಲ ನಾಟಕ ಮಾಡ್ದ ಗೌಡ. ಇದಪ್ಪ ನಡೆದದ್ದು. ಪಿತೃವಾತ್ಸಲ್ಯ ಕಟ್ಟು ಬಿತ್ತು. ನನ್ನ ಬುದ್ಧಿ ಮಂಕಾಗಿ ಗೌಡನ ಹೆದರಿ ಶ್ಲೋಕ ಹೇಳ್ತಿದ್ದ ಬಾಯಿನಲ್ಲಿ ಸುಳ್ಳು ಹೇಳ್ಬಿಟ್ಟು ನಿನ್ನ ಭವಿಷ್ಯನ ಹಾಳು ಮಾಡಿಬಿಟ್ಟೆ, ನಿನಗೆ ದ್ರೋಹ ಮಾಡಿಬಿಟ್ಟೆ ನಾನು. ನನಗೆ ಕ್ಷಮೆ ಇಲ್ಲ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು.
ಅಪ್ಪಯ್ಯ, ಅಪ್ಪಯ್ಯ, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಪ್ಪಯ್ಯ. ನನ್ನ ಅನಾಥ ಮಾಡ್ಬಿಟ್ಟಲ್ಲ ಅಪ್ಪಯ್ಯ, ನನ್ನ ಅನಾಥ ಮಾಡ್ಬಿಟ್ಟಲ್ಲ ಅಪ್ಪಯ್ಯ.
ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗ ಹುಟ್ಟಿ ನಿನ್ನ ಋಣನ.
ಅಪ್ಪಯ್ಯ!
ಮಾದಾ, ನನ್ನ ಕೂಗು ಗೌಡ್ರ ಮನೆಯಿಂದ ಸ್ಮಶಾನದವರೆಗೂ. ನೀನು ಸ್ಮಶಾನಕ್ಕೆ, ಅವಳು ಗೌಡ್ರ ಮನೆಗೆ. ಇನ್ನು ಕಾಲ ಮಿಂಚಿಲ್ಲ, ಎಲ್ಲಾದ್ರೂ ದೂರ ಹೋಗಿ ಬದುಕ ಹೋಗು.
ನೀರಲ್ಲಾಡಿದ್ರೆ ಮುಳುಗೋಗ್ತೀಯ, ಬೆಂಕಿ ಜೊತೆ ಆಟ ಆಡಿದ್ರೆ ಸುಟ್ಟೋಗ್ತೀಯ, ನನ್ ಜೊತೆ ಆಟ ಆಡಿದ್ರೆ ಸತ್ತೋಗ್ತೀಯ ಅಂತ ಗೊತ್ತಿದ್ದು ಕೂಗ್ತಾ ಇದೆಯಲ್ಲ.
ಮಾದ, ನಿಲ್ಸು, ಬಿಡು ಅವನ್ನ, ಬಿಟ್ಟು ಬಿಡು.
ಪ್ರೀತಿ ಪ್ರೇಮ ಮನಸ್ಸಿರೋ ಮನುಷ್ಯರ ಮಧ್ಯದಲ್ಲಿ ಬದುಕು ಅರ್ಹತೆ ಇಲ್ದೇ ಇರೋ ಈ ಗೋಮುಖ ವ್ಯಾಘ್ರನ ಕತ್ತರಿಸು ಮಾದ, ಕತ್ತರಿಸು. ಜಾತಿ ಮಾರಿಗೆ ಮಗಳನ್ನ ಬಲಿ ಕೊಟ್ಟ ಕಂತ್ರಿ ನಾಯಿ ನೀನು. ಜಾತಿಯನ್ನು ಕಂಬು ಕಟ್ಟಿ ಅಂತಸ್ತು ಅನ್ನೋ ಹಗ್ಗದಲ್ಲಿ ಪ್ರೇಮಿಗಳನ್ನ ನೇಣು ಹಾಕೋ ಪ್ರತಿ ಹಳ್ಳಿಗೂ ಪಾಠ ಆಗ್ಬೇಕು. ಹಾಗ ಮಾಡು, ಸಾಯಿಸು ಮಾದ, ತಗೋ.
ಬಿಲ್ ಹಿಡ್ದೋನ್ನ ರಾಮ ಅಂದ್ರಿ, ಗದೆ ಹಿಡ್ದೋನ್ನ ಭೀಮ ಅಂದ್ರಿ, ದಿಕ್ಕೇ ಇಲ್ದೋನ ನನ್ನ ಅನಾಥ ಅಂದ್ರಿ. ನೋಡ್ದ್ಯಾ? ಸಾವು ಹತ್ರಕ್ಕೆ ಬಂದ ತಕ್ಷಣನೇ ನೀ ಅಮ್ಮ ನೆನ್ಸ್ಕೊಂಬಿಟ್ಟೆ. ಹಾ, ಅಮ್ಮನೇ ಇಲ್ದಿರ ನನಗೆ ನೀ ಎಷ್ಟೆಲ್ಲ ಆಟ ಆಡಿಸ್ದೆ. ಸಾವು ಹತ್ರಕ್ಕೆ ಬಂದಾಗ ಅಂತಸ್ತು ಜಾತಿ ಯಾವುದು ಹತ್ರ ಇರಲ್ಲ. ಹಾ, ಅರ್ಗಿನ ಪೆಟ್ಟಿಗೆಲಿಟ್ರು ಹಾರೋಗೋ ಪ್ರಾಣಕ್ಕೆ ಲೆಕ್ಕಕ್ಕೆ ಬರೋದು ಎರಡೇ ಎರಡೇ. ಒಂದು ಪುಣ್ಯ, ಇನ್ನೊಂದು ನನ್ನ ಪ್ರಾಣ ಕೇಳಿದಿದ್ರೆ ನಾನೇ ಕೊಟ್ಬಿಡ್ತಾ ಇದ್ದೆ. ನನ್ನ ಕೈಲೇ ಪ್ರಾಣ ತೆಗಿಯೋ ಥರ ಮಾಡ್ಕೊಂಬಿಟ್ಟಲ್ಲ.
ಸುಳ್ಳಿನ ಸರಮಾಲೆಗೆ ಕರಿಮಣಿ ಪೋಣಿಸಿ ನನ್ನ ನಿನ್ನ ಸಂಬಂಧಕ್ಕೆ ಬೇಲಿಯಾಗಿರೋ ಈ ಮೋಸದ ತಾಳಿ ಯಾಕ್ ಬೇಕು?
ತಪ್ಪು ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಇಲ್ಲ. ಸರಿ ಅನ್ಕೊಂಡಿದ್ದ ತಪ್ಪನ್ನ ಇವರು ಸರಿಪಡಿಸ್ತಾ ಇದ್ದಾರೆ. ಮನ್ಸಲ್ಲೊಬ್ಬನ್ನ ಮನೇಲೊಬ್ಬನ್ನ ಇಟ್ಕೊಳ್ಳೋ ನಾಡು ನುಡಿ ನಮ್ಮ ಹೆಣ್ಮಕ್ಳದಲ್ಲ ಸರ್. ಸಂಪ್ರದಾಯ ಸಂಬಂಧ ತೋರಿಸೋ ತಾಳಿಗಿಂತ ಪ್ರೀತಿ ಮುಖ್ಯ. ಪ್ರೀತಿಸ್ತೋನ್ ಜೊತೆನೆ ಬಾಳೋದು ಮುಖ್ಯ ಸರ್. ಪ್ರಿಯ ಅಗ್ನಿಯಷ್ಟೇ ಪವಿತ್ರವಾಗಿದ್ದಾಳೆ ಸರ್.
ಗೊತ್ತೋ ಗೊತ್ತಿಲ್ದೇನೋ ಅಗ್ನಿ ಸಾಕ್ಷಿಯಾಗಿ ಒಂದ್ಸಲ ತಾಳಿ ಕಟ್ಟಿಸ್ಕೊಂಡಿದ್ಮೇಲೆ ಸಾಯೋವರೆಗೂ ಅವನ ಜೊತೆನೆ ಬಾಳ್ವೆ ಮಾಡೋದು ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಪ್ರದಾಯ. ಹೆಣ್ಣು, ಹೊನ್ನು, ಮಣ್ಣು ಇವೆಲ್ಲ ಋಣ ಇರೋರು ಮಾತ್ರ. ಈ ಅನಾಥನ್ಗೂ ಹಳ್ಳಿಗೂ ಋಣ ತೀರ್ತು.
ಸರ್.